ಬಹುಶಃ ನವೀನ್ ಸೂರಿಂಜೆ ಈ ಪುಸ್ತಕದಲ್ಲಿ ಫಲಿತವನ್ನು ಕೊಡ್ಲಿಲ್ಲ ಅಂತ ನನಗನ್ನಿಸ್ತದೆ. ಆತ ನಮಗೆ ನಾವು ಏನ್ ಮಾಡ್ಕೊಳ್ಬೇಕು, ನಾವು ಏನ್ ಹುಡುಕ್ಬೇಕು ಮತ್ತು ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ಹೇಳುವಂತ ಫಲಿತವನ್ನ ಅಥವಾ ರಿಸಲ್ಟ್ ಅನ್ನ ನಾವು ನಮಗೆ ಹುಡುಕಿಕೊಳ್ಬೇಕು ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳ್ಕೊಂಡು ನನಗೆ ಅನ್ನಿಸ್ತದೆ ಆ ಪುಸ್ತಕವನ್ನು ನೋಡುವಾಗ. ನಾನು ನನ್ನ ಮಾತುಗಳನ್ನ ತುಳುವಲ್ಲಿ ಮಾತಾಡ್ತೀನಿ ಅಂತ ಹೇಳ್ಕೊಂಡು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ನಾನು ತುಳುವಲ್ಲಿ ಮಾತಾಡ್ತೀನಿ. ತುಳುನಾಡು ಗುತ್ತದ ಇಲ್ಲಡೊಂಜಿ ಗುತ್ತದ ಗುತ್ತುನ್ ಕಾಪುನ ದೈವ ಇಪ್ಪುಂಡು, ಊಡೊಂಜಿ ಊರುನ್ ಕಾಪುನ ದೈವ ಇಪ್ಪುಂಡು, ಇಲ್ಲಡೊಂಜಿ ಇಲ್ಲನ ಕಾಪುನ ದೈವ ಇಪ್ಪುಂಡು. ಅವು ಗುತ್ತದ ದೈವನೇ ಆವಡು, ಇಲ್ಲದ ದೈವನೇ ಆವಡು, ಊರ್ದ ದೈವನೇ ಆವಡು, ಪ್ರತಿ ದೈವಲ ಕಡೇಕ್ ದೈವದ ನೇಮ ಪೂರಾದ ಚಾವಡಿಗೆ ಬತ್ತದ ಒಂಜಿಗಿಂಡೆ ಪೇರಿಕೆಯನ್ನಾಗ ಒಂಜಿ ಪಾತೆರನ್ನು ಪಣ್ಕೊಂಡು ಏನಾರ್ದು ಹಿರಿಯಾಕುಲು ತಿರುದ್ನಕುಲು ಕ್ಲಿಪ್ಪರ್ ಆನಂದಂಡ ತುಳುನಾಡದ ದೈವ ಒಂಜಿ ಪಾತೆರ ಪಣ್ಪ ಅಥವಾ ಸತ್ಯೋಲು ಒಂಜಿ ಪಾತೆರ ಪಣ್ಪ. ಇಲ್ಲದ ಪೊಣ್ಣ ಸಂತಾನ ಓಲು ಒಂದು, ಇಲ್ಲದ ಪೊಣ್ಣ ಸಂತಾನ ಓಲು ಪೊಣ್ಣ ಕೈಟೆ ಎಂಕೊಂಜಿ ಗಿಂಡೆ ಪೇರು ಅಂದದು. ಗಣನಾಥ ಅವೇನು ಬಾರಿ ಪೊರ್ಲು ಪಂಡೆ ಮಾತೃಮೂಲಿಯ ಸಮಾಜ ವ್ಯವಸ್ಥೆ ನಮ್ಮ ಬದುಕಡಿಪ್ಪು ನಾವು ತುಳುನಾಡು. ಹಳ್ಳಿದಕ್ಕಲು ಅಥವಾ ತುಳುವೇರ ಪಣ್ಪಿನ ಪಾತೆರ ಒಂಜುಂಡು, ಪುರಾಲು ತಿನ್ಪಿನಕುಲು ಬೊಕ್ಕ ಪುರಾಲು ತಿನಂದಿನಕುಲು ಒಂದುದು. ಪುರಾಲು ತಿನ್ಪಿನಕುಲು ಪುರಾಲು ತಿನಂದಿನಕುಲು. ದೈವೋಲು ಹೆಚ್ಚಾದಿಪ್ಪುನು ಪುರಾಲು ತಿನಂದಿನಕಲ್ ನಿಲ್ಲಡೆ ಇಪ್ಪುನು, ಪುರಾಲು ತಿನ್ಪಿನಕಲ್ ಇಲ್ಲಡೆ ತಿನ್ನಂಡ ಐಕ್ ಬೋಡಪನ ಅಕಲ್ ರೀತಿ ಅಕಲು ನಮ್ಮನ್ ಲೆತ್ತದ ಪುರಾಲ್ ತಿನ್ಪಿನಕಲ್ ಲೆತ್ತದ ಪುರಾಲ್ ತಿನ್ಪನ್ ತಿನ್ನಕಲು ದೈವಲೆ ಮಲ್ಪುವೇರು. ಅವು ತುಳುನಾಡದ ಒಂಜಿ ಪೊರ್ಲವು. ತುಳು ಈ ಈತ ಪೊರ್ಲದ ಒಂಜಿ ಸತ್ಯೋಲ ಅಥವಾ ಶಕ್ತಿಲು ಪನ್ಪಿನಂಚಿನ ಒಂಜಿ ವಿಷಯನ ಒಂದು ನಮ್ಮ ಬದುಕನ್ನು ಕಟ್ಟುವ ಪಣ್ಣಂದಾಂಡ ಇಡೀ ತುಳುನಾಡನ್ನು ಅಥವಾ ನಮ್ಮ ತುಳುನಾಡದ ದೈವಾರಾಧನೆ ನಮ್ಮ ಡಿಫೈನ್ ಮಲ್ಪುನಂದಾಂಡ ಬಹುಶಃ ನಂಗೆ ವಾ ಬಂಗಾಲ ಇಜ್ಜಿ ನಮ್ಮ ಹಿರಿಯಾಕ್ಲೆ ನಂಗೊಂಜಿ ಭಾರಿ ಪೊರ್ಲದ ಪಾತೆರನ್ನು ಪನ್ಪೇರು, ಅವೆ ನವೀನ್ಲ ಪನ್ಪೇರು. ಪತ್ತಪ್ಪೆ ಬಾಲೆಲು ಪದ್ನಾಜಿ ಬರಿತಕಲು ಏದ ಬೇದ ಮರತದು ಒಂಜೇ ಚಪ್ಪರದ ರೀತಿ ನಿರೆದು ಒಂಜಿ ಕಂಗಂಡು ಉಣ್ಪಿನವೇ ತುಳುನಾಡು. ಪತ್ತಪ್ಪೆ ಬಾಲೆಲು ಪದ್ನಾಜಿ ಬರಿತಕಲು ಏದ ಬೇದ ಮದತ್ತದು ಒಂಜೇ ಚಪ್ಪರದ ಅಡಿಟ್ಟು ನೀರೆದು ಒಂಜಿ ಕಂಗನೊಡು ಉಣ್ಪಿನವು ತುಳುನಾಡು ಅಥವಾ ತುಳು ತುಳು ಶಕ್ತಿಲು ಪಂಡಿನ ಒಂದು. ವಾ ಕೋಮು ಸಾಮರಸ್ಯ ದಿಪ್ಪು ಅಥವಾ ಪತ್ತಪ್ಪೆ ಬಾಲೆಲು ಪಂಡಿನ ಈ ಶಬ್ದನು ಬಹುಶಃ ಈ ತುಳುನಾಡದ ಮಣ್ಣಡು ಬೊಕ್ಕ ನಮ್ಮ ಸತ್ಯದೈವಲ್ನ ಬಾಯಿಡು ಮಾತ್ರ ಕೇಂದ್ರ ಸಾಧ್ಯ. ಇದಕ್ಕೆ ಕಾರಣಲ ದಾದ ಅಂದ್ ಪಂಡಂದಾಂಡ ಬಹುಶಃ ಯಾನು ಪಂಡಿಲಕನೆ ಮಾತೃಮೂಲಿಯ ಸಮಾಜ ವ್ಯವಸ್ಥೆ ಪೊಣ್ಣು ಮಾತ್ರ, ಪೊಣ್ಣನ ಬರಿ ಪೊಣ್ಣೊಂದು ಪಣ್ಪಿನವೇ ಮೂಲ ಸತ್ಯ. ನಮ್ಮ ಹಿರಿಯಾಕ್ಲು ನಮ್ಮ ದೈವಲೆ ನಮ್ಮ ಪುದರ್ ಪಣ್ಪ ಆಯ್ತ ಪುದರ್ದ ಪುದರ್ಲ ಬದಲಾವಣೆಲ ಆವೊಂದುಂಡು. ಆನಂದಂಡ ನಮ್ಮ ಹಿರಿಯಾಕ್ಲು ಪುಲ್ರೆ ಕಾಡಲಕ್ಕದ ತುಳಸಿಗೆ ನೀರ್ ಮೈಪುನತ್ತಂಡು ಇತ್ತ ಕಾಂಡಲಕ್ಕದ ನಮ್ಮ ಒಂಜಿ ಗಿಂಡೆ ಬಾತ ಒಂಜಿ ಬುಟ್ಟಿ ಬಸೊಂದು ನಮ್ಮನ ಪೂತ ಗಿಡ ತಲುಪು ಪೂ ನಾಡೊಂದು ಪೋಪ ನಮ್ಮ ಹಿರಿಯಾಕ್ಲು ನಾಡ್ದು ಜರಬ ಒಂಜಿ ಗಿಂಟೆ ನೀರು ಕನತದ್ದು ತುಳಸಿದ ಎದುರು ದಿವುದು ಆ ತುಳಸಿದ ಕೊಡಿನ ಕಿನ್ಕದ ಕೆಬಿತ ಒಂದು ಸ್ವಾಮಿ ಸತ್ಯಲೆ ಒಂದು ಪಂಚಭೂತಲೆ ನಮ್ಮ ಪಂಚಭೂತಲು ಪುದಾರ್ ಕೊರ್ತಾ ಅಕಲು ಮಣ್ಣು ನೀರು ಗಾಳಿ ಸೂ ಮಾತೆವೆನ್ಲ ಅಮಿನಿಸ್ಟ್ ನಕಲು ಅಥವಾ ಪ್ರಕೃತಿ ಪೂಜಕರ ಅದಿತ್ ನಕಲು ಅಕಲು ಸತ್ಯಲೊಂದೇ ಪಂತಿನ. ಈ ಸತ್ಯ ಪಂಪಿನ ಪಾತ್ರೆ ಏರ್ನೆ ಬದುಕಡು ಬರ್ರೆ ಸಾಧ್ಯ ಉಂಡು ಪಂಡ ಪ್ರಶ್ನೆ ಮಲ್ತೊಂದಂಡ ಬೇನೆ ತಿಂದಿ ನಾಯನ ಬದುಕಡು ಮಾತ್ರ ಸತ್ಯ ಅಂತ ಪಂಪ ಶಬ್ದ ಬರ್ರೆ ಸಾಧ್ಯ ಮತ್ತು ಶಬ್ದ ಆ ಸತ್ಯ ಪಂಡ ಶಬ್ದಕ್ಕೂ ಮೌಲ್ಯಲೆ ಸಿಕ್ಕರೆ ಸಾಧ್ಯ ಅಪಿನಿ ಬಂಗ ತಿಂದಿ ನಾಯನ ಬದುಕಡು ಮಾತ್ರ.
ಬೇನೆ ತಿನಂದಿ ನಾಯಕ ಸತ್ಯದ ಅಗತ್ಯ ಇಜ್ಜಿ, ಬೇನೆ ತಿಂದಿ ನಾಯಕ ಮಾತ್ರ ಸತ್ಯದ ಅಗತ್ಯ ಉಂಡು. ಯಾನ ದಾಯಗ ಪಂಪೆ ಪಣಂದಂಡ ನವೀನ್ ಆಯನ ಅರ್ನ ಪುಸ್ತಕಡು ಪಣಂದು ಪೊಯ್ಲಕನೆ ತುಳುನಾಡದ ದೈವಲಿನ ಚರಿತ್ರೆ ಅಥವಾ ಚಳುವಳಿದ ಒಂಜಿ ಭಾಗಾದ ತೂಣುಂದಾಂಡ ಇಡೀ ತುಳುನಾಡದ ದೈವಲು ಅಥವಾ ದೇವರ್ನಕುಲು ಹೆಚ್ಚಿನ ಒತ್ತಿಕ್ಕಿದ್ದೀನಿ ದಲಿತರೆಗ್. ಶಿಶಿಲ ಅಂದ್ ಪಣ್ಪ DK ರೇಪಲ್ ಹೊಣಂತಾರೆ ದೇಶಲು ಉಗತಿಕಿನ ಶಿಶಿಲ ಅಂದದು. ದೇಶಲು ಪಂಪಿನ ದಲಿತರಿಗೆ ಒತ್ತಿಗೆ ಶಿಶಿಲ ಅಂತ ದೇವೇರ್ ಸಿಕ್ಕಿಯರು ಅವಿನ ದೇಸಿಲು ಪಂಪಿನ ಊರ್ ನಿಜವಾದ ಶಿಶಿಲ ಅಂತ ಪಂಪಿನ ಊರ್ದ ಪುದರೆ ದೇಸಿಲು ಅಂದದು. ದೆಸಿಲ್ ಅಂದದು ಬೆಳ್ತಂಗಡಿ ತಾಲೂಕದ ದೆಸಿಲ್ BM ಭಟ್ರೆ ಗೊತ್ತುಂಡು ದೆಸಿಲ್ ಅವು ಶಿಶಿಲ ಅಂದಾಪುಡು. ಪ್ರತಿ ಒಂಜಲ ಪುಟ್ಟುದಿನಿ ಅಥವಾ ತಿಕ್ಕದಿನಿ ಈ ದಲಿತ ಜನಾಂಗದ ಒಟ್ಟಿಗೆ. ಯಾನ್ ದಾಯಗ ಶ್ರಮಿಕರ್ನ ಬದುಕಂದ್ ಪಣ್ ಜನಪದ ಅಂದ್ ಪಣ್ಪೆರ್ ಪಣ್ಣಂದಾಂಡ ಇಡೀ ತುಳುನಾಡದ ದೈವೋಲು ಏತು ಉಲ್ಲನ ಐಟ್ಲ ಒಂಜಿ ರಾಜಕೀಯ ಉಂಡು. ಗುತ್ತದ ಎಲ್ಲಾಡು ಬೂಡದಿಲ್ಲಡು ಪುನವು ರಾಜನ್ ದೈವೋಲು, ಎನಲ್ಲ ಕತ್ನಗಲ್ ಎಲ್ಲಡು ಪುನವು ಮಾಮೂಲಿ ದೈವೋಲು. ದೈವೋಡ್ಲ ರಾಜಕೀಯ ಉಂಡು. ಗುತ್ತದಿಲ್ಲಡು ಪುನವು ಮಲವಲ್ಲ ದೈವೋಲು ರಾಜನ್ ದೈವೋಲು. ಐಕ್ ನಲಿಕೆ ದಯ ಕಟ್ಟಂಡ ಅಪ್ಪಜಿ ಪಂಬದನೇ ಬರೋಡು ಅಥವಾ ಪರವೇನೇ ಬರೋಡು ಕಟ್ರೇಗ್ ಎನ್ನೆ ಇಲ್ಲದ ದೈವಗೂ ನಲಿಕೆ ದಯ ಆಪುಂಡು. ಅವೇ ಪಂಜುರ್ಲಿ, ಅವೇ ಎಂಚಿನ ಮಂತ್ರದೇವತೆ, ಅವೇ ಕಲ್ಕೊಡ ಕಲ್ಲುರ್ಟಿ ಎನ್ನ ಇಲ್ಲಡುಪುನವು ಅಂಡ ರಾಜನ್ ದೈವಲತ್ತು. ಈ ಶ್ರಮಿಕರ್ನಕುಲು ಅಥವಾ ಈ ಬಂಗವತ್ನಕುಲು ತುಳುನಾಡದ ಚರಿತ್ರೆ ಅಂತ ವೀರಪುಣಂದಂಡ ಕನದ ಕಟದ ರಾದಿಪು, ಕೋಟಿ ಚೆನ್ನೆ ರಾದಿಪು, ಮುದ್ದ ಕಲಲೆ, ಎನ್ಮೂರ ದಯ್ಯು, ಕೇಳದ ಪೆರ್ನು, ಕನದ ಕಟ ಕಲ್ಕುಡ ಕಲ್ಲುರ್ಟಿ, ಬೆಲಟಂಗರಜ್ಜೆ ಇಂಚಿನ ಪ್ರತಿ ಕತೆಕುಲು ನಿಕುಲು ತುಯ್ಯಾರು ಪಣ್ಣಂದಂಡ ಪ್ರತಿ ಇನಿ ಒವ್ವಿನ ನಮ್ಮ ಶಕ್ತಿಲಾದು ಅಥವಾ ಸತ್ಯಲಾದು ದೈವಲಾದ ನಮ್ಮ ಇಲ್ಲಲೆಡೆ ನಮ್ಮ ಆರಾಧನೆ ಮಲ್ಪುವನ, ಜಾತಿ ಕಟ್ಟ ಒಂದು ಆರಾಧನೆ ಮಲ್ಪುವನ ಪ್ರತಿ ಒರಿಯಾಗ್ಲ ನಂಕ ಇಪ್ಪನ ದಾದ ಪಣದ ಮಕ್ಕಳು ಮಾತಿರಲ್ಲ ತನ್ಕಲೆಗ್ ಆಯನಂಚಿನ ಅನ್ಯಾಯಗು ತಿಗಲೆ ಕೊರ್ದು ಎದುರುಂತುದು ಸೋತುದು ಅಥವಾ ಗೆಂದದ ಸೋತಿನವೋ ಕತೆಕುಲು, ಸೋತುದೋ ಅಥವಾ ಗೆಂದದ ಸೋತಿನವೋ ಅಥವಾ ಸೈತಿನವೋ ಅನ್ನೋದು. ಯೂನಿವರ್ಸಿಟಿ ನಮ್ಮನೆ ಯೂನಿವರ್ಸಿಟಿಯಲ್ಲಿ ಮಸ್ತ್ ಜನ ಸಂಶೋಧನೆ ಮಲ್ದಿನಂಚಿನ ಹಿರಿಯಾಕ್ಲು ಉಲ್ಲೇರು. ಅಕ್ಲು ಮಾತಿರ್ಲ ಒಂಜಿ ಶಬ್ದ ಪನ್ಪೇರು ಮಾಯ ಅಂತ ಪನ್ಪಿನ ಕಾಯ ಬುಡ್ದು ಮಾಯಗೂ ಸೇರಿ ಎಂದದು. ಬಾರಿ ಪೊರ್ಲುಡು ಯೂನಿವರ್ಸಿಟಿ ಸಂಶೋಧನೆ ಮಲ್ತಿನ ಒಂಜಿ ಡೆಫಿನೇಷನ್ ಕೊರ್ಪೇರು, Maya is nothing but killing ಅಂದದು. Maya is nothing but killing ಅಂದದು. ಅಪ್ಪಣ ಈತು ಜನ ಯಾನ ಪಂಡಿನಕಲ್ಲ ಪುದಾರ್ದಕಲು ಮಾತಿರ್ಲ ಇನ್ನು ಸತ್ಯಲಾದ ಉಲ್ಲೇರು ಪಂಡಂಡ ಅಕಲೇನು ಮಾತಿರನ್ಲ ಕೆರ್ತಿನಿ ಪಂಡ್ಲಕ್ಕಾಂಡೆ, ಮಾತಿರನ್ಲ ಕೆರ್ತಿನಿ ಪಂಡ್ಲಕ್ಕ ಕೆರ್ದು ನಮ್ಮನ ಶಕ್ತಿಲಾದ ನಮ್ಮನ್ನ ಪ್ಲೀಸ್ ಮಲ್ಪೆರಗ ಅಥವಾ ನಮ್ಮನ್ನ ನಮಕ್ ಕುಡೊಂದ್ ಸರ್ತಿ ಲಕ್ಕದ ಉಂತಾಂದಿಲಕ್ಕ ನಮ್ಮನ ದಿಗಿನಂಚಿನ ಕಟ್ಟುಪಾಡಿನಂಚಿನ ವ್ಯವಸ್ಥೆ ಈ ಶಕ್ತಿಲೋ ಅಥವಾ ಸತ್ಯಲೋ ಒಂದು ಪಂಟನೇತ ಕತೆ ಬೆತ್ತಡಿಡು ಕೂಡ ಒಂದು ಕತೆ ಉಂಡು. ಅವೇನು ನಮ್ಮ ಅರ್ಥ ಮಲ್ತೊಂದು ಪೋಪಿನಂಚಿನ ಸ್ಥಿತಿಗೆ ಬತ್ತ ಪಂಡಂದಾಂಡ ನಂಗೆ ಬಾರಿ ಪೊರ್ಲುಡು ತುಳುನಾಡದ ದೈವಾರಾಧನೆ ಅಥವಾ ಈ ಶಕ್ತಿಲು ಅಥವಾ ಸತ್ಯಲು ಪಂಪ ಶಬ್ದ ಹೋಗುಂಡು ಆಯ್ತು ಅರ್ಥ ತೂರೆಗಾಪು. ಯಾನೊಂಜೆಲ್ಲಿಯ ಕತೆ ಪಂಪೆಕೆ ಅನ್ಲಿತ್ತು ನವೀಂಡಲ ಎಕ್ಕಡ ಪಾತೇರಿಯ ತುಳುನಾಡು ಒಂಜಿ ದೈವ ಉಂಡು ಬೆಲಟಂಗರಜ್ಜೆ ಎಂದುದು. ಏತ ಜನ ಕೇಂದ್ರ ಗೊತ್ತುಜಿ ಬೆಲಟಂಗರಜ್ಜೆ ಎಂದು ಐಕಲ ಗುರ್ಕಾರ್ನ ಕ್ಲಪಿನ ಮನ್ಸ ಜನಾಂಗದ ಕುಲೆ ಹೆಚ್ಚಿಗೆ ಅದು. ಅವು ತುಳುನಾಡು ಎಂಕು ಗೊತ್ತುತ್ಲಕ್ಕ ಇಪ್ಪುನ ಒಂಜೆ ಕಡೆ ನಿಡ್ಡೋಡಿಡು ಮಾತ್ರ ಇಪ್ಪುನ.
ಬೆಲಟಂಗರೆ ಪಣ್ಣಂದಂಡ ಒರಿ ಪೆತ್ತ ಮೇಪೆಲೆ ಜೈನರ್ನೆಲ್ಲಡು ಪೆತ್ತ ಮೇಪುನಾಯೆ ಆಯೆ ಪೆತ್ತ ಮೇತಂದು ದನಿಕಲ್ನ ಇಲ್ಲಡು ದನಿಕಲ್ ಮಲ್ಲ ಒಂಜಿ ಮಲ್ಲ ಗುತ್ತದಿಲ್ಲ ಕಟ್ಟುವೇರು ಗುತ್ತದಿಲ್ಲದ ಕಟ್ಟದ ಮಾತಾ ಐಕ್ ಬೋಡಾಪಿನಂಚಿನ ಸನ್ನಾಯ ಮಲ್ಪನಗ ಕಡೇಕ್ ಮೂಲೆ ಪಕ್ಕಾಸನ್ ದೀಪಿನಂಚಿನ ಒಂಜಿ ಪಕ್ಕಾಸ ಏತ್ ಆತ್ಮಲ್ಲ ಅರಮನೆಕ್ ವಾನಮುನಿ ಆಚಾರ್ಯ ಕೆತ್ತಿಯ ಪಣ್ಣಂದಲ್ಲ ಮೂಲೆ ಪಕ್ಕಾಸನ್ ದೇರೆಗೆ ಅಪ್ಪನ ನೆಜ್ಜಿ ಆಚಾರ್ಯ ವಾನಮುನಿ ಮೂಲೆ ಪಕ್ಕಾಸ ಕೆತ್ತಿಯ ಪಣ್ಣಂದಲ್ಲ ಮೂಲೆ ಪಕ್ಕಾಸ ಐಕ್ ಒಂದು ನೆಜ್ಜಿ ಆತನಗ ಈ ಬೆಲಟಂಗರೆ ಪಣ್ಪೆ ಯಾನ ಮೂಲೆ ಪಕ್ಕಾಸ ಕನಪೆ ಅಂದದು. ದನಿಕೇನು ನಿನಡೊಪ್ಪುನೊಂಜಿ ತರ್ಕ ತೀತು ಮಲ್ಲವು ಪೆತ್ತಮೇಪನ ಪೋನಗ ಈ ಎಂಚಿನ ಮೂಲೆ ಪಕ್ಕಾಸ ಕನಪ ಅಂದದು. ಬೆಲಟಂಗರೆ ಬಿಜ್ಜಿ ಉಲ್ಲಾಯ ಯಾನ ಕನಪೆ ಅಂದದು. ಉಂಬೆ ತನಕ ತೀರೆರೆ ತುಂಬೆರೆ ತೀರಂದಿನಾತ್ ಮಲ್ಲ ಮೂಲ ಪಕ್ಕಾಸನ ಪತ್ತೊಂದು ಬರ್ಪೆದ್ದು ಉಂಬೆ ಒರಿದಿರ್ತೊಂದು ಬತ್ನೇನು 10 ಜನಕ್ಕೂ ತೆರ್ಪೆರೆ ಅಪ್ಪುಜಿ ಅವು ಕನಪಡದ ಬಹುಶಃ ಎಂಕೈತ ಮರತ ಪುದರ್ಮ ಕನಪಡದ ಮೂಲ ಪಕ್ಕಾಸನ ಕನಪೆ ಆಚಾರ್ಯವಿನ ಮೂಲ ಪಕ್ಕಾಸನ ಗೂರ್ವೆ ಇಲ್ಲಗ ಗೂರುಡು ಆನಂದಂಡ ಆಚಾರ್ಯಗೆ ಒಂಜಿ ಬೆಂಗು ಪುಟ್ಟುಂಡು ಮನೆ ಮಿತ್ತು ಎಲ್ಲ ಎಂಕಾವಂದಿನ ಬೇಲೆನ್ ಬೇ ಪೆತ್ತ ಮೇಪೆಲೆ ತೀರ್ಥ ಜಾತೆ ಮಲ್ತೋರಿ ಮನ್ಸೆ ಮಲ್ತೆತ್ತ ಅಂದದು. ಮರ್ದಿನ ಅಂಗರೆ ಪೆತ್ತ ಮೇತೊಂದು ಪೋಪೆ ಪೋವನಗ ಆಚಾರಿ ಕೋಡೆ ತನ್ನ ಬೇಲೆ ಓಲ್ ಸೋತುದೇನ ಆ ಆಚಾರಿ ಲೆಪ್ಪೆ ಅಂಗಾರ ಬಲ ಅಂದದು. ಪೋಪೆ ಅಂಗಾರೆ ಪೋಯಿ ಕೂಡಲೇ ಒಂಜಿ ಚಿಪ್ಪಿ ಕಲಿನ ಪರಿಯರ ಕೊರ್ಪೆ ಅಂಗಾರಗ ಒಂಜಿ ಚಿಪ್ಪಿ ಕಲಿನ ಪರ್ಪೆ ಅಂಗಾರೆ ಕೂಡ ಅವೇ ಚಿಪ್ಪಿಗೆ ರಡ್ನೇ ಸರ್ತಿ ಕಲಿಮೈಪುವೆ ಆಚಾರಿ ರಡ್ನೇ ಚಿಪ್ಪಿದ ಕಲಿನ್ಲ ಪರ್ಪೆ ಮೂಜಿನ ಚಿಪ್ಪಿದ ಕಲಿನ ಪರ್ನಗ ಅಂಗಾರಗಿಂಚಿದ ಮತಿ ಪೋಪುಂಡು. ಆಚಾರಿ ತನ್ನ ಸುತ್ತಿ ಉಲಿನ ದೆತ್ತದ ನೆತ್ತಿಗೆದಿದ್ದು ಸುತ್ತಿಗೇಡು ಹಾಕುವೆ. ಬೆಲಟಂಗರನ ಕತೆ ಮುಗಿಂಡು. ತಂಗಡಿ ಒತ್ತಿ ಪೋಲು ತಂಗಡಿ ನಾಡೋಂದು ಪೋಪೋಲು ಅಣ್ಣ ಅಣ್ಣ ಓಲ್ಲ ಅಂದ ಪಣ್ಣಗೊಂಬೆ ಕೀಸುಲಿದ ರಾಸಿಡ ಓಕೊನ್ವೆ ಹಂಗ ಬೆಲಟಂಗರೆ ಕೀಸುಲಿದ ರಾಸಿಡ ಓಕೊನ್ವೆ ತಂಗಡಿ ಯಾನ ಮೂಲುಲ್ಲ ಅನ್ನದು. ಪಾಡ್ದನುಡಿದ ಆದ ಪಣ್ಪುಣ್ ಪಣ್ಣಂದಾಂಡ ಬೆಲಟಂಗರೆಲ್ಲ ಬೆಲಟಂಗರ್ನ ತಂಗಡಿಲ್ಲ ಮಾಯ ಆಯೇರು ಅಂದದು. ಮಾಯ ಪಣ್ಣಂದಾಂಡ ನಥಿಂಗ್ ಬಟ್ ಕಿಲ್ಲಿಂಗ್ ಅದು ಯೂನಿವರ್ಸಿಟಿ ದಕ್ಕಲು ಪಣ್ಪೇರು. ಅಪ್ಪಣ ನಮ್ಮ ಸತ್ಯಲು ನಮ್ಮ ಶಕ್ತಿಲು ಅನ್ಯಾಯದ ವಿರುದ್ಧ ಪೊರ್ಂಬಾಟನು ಮಲ್ತದ ಬದುಕಂದು ಪಣ್ಣ ಉಂದೊಂದು ಪಣ್ಣ ಪಂದು ತೋಜಾಯಿನಂಚಿನ ಸಾದಿಲು ಇಡೀ ತುಳುನಾಡದ ಸತ್ಯಲು ಹೋಗುಲನ ಅವು ಪ್ರತಿ ಒಂಜಲ ಅಪ್ಪೆ ಮನಸ್ಸುದವು. ಸತ್ಯಲು ನುಡಿಗಟ್ಟು ಕೊರ್ನಗಲ ಪಣ್ಪಿನ ಆತೆ ಪರ್ಣ್ಯ ಪೇರ್ನ ಕೊಜಪಾವಂದಿ ಲಕ್ಕಂದಿ ನನ್ನ ಕಾಪುವೆ ಅಂದದು. ಬಾಲೆಗ ಕೊರ್ನ ಮಿರೆಪೇರು ಕೊಜಪಾವಂದಿ ಲಕ್ಕಂದಿ ನನ್ನ ಕಾಪುವೆ ಅಂದದು. ಕಡೆಯ ಕಾವನಗ ಒಂಜಿ ನಿಗುಲು ಕಾಂತಾರ ಸಿನಿಮೋಡ್ಲ ತೂದಿ ಪೇರು ನಿಜೋಟ್ಲಂಚನೆ ಆ ಓಲಾಡುಂಡು ಕೈನು ಪಸದು ಅಪ್ಪೆ ಮಾತ್ರ ಮಟ್ಟೆಳ್ಳು ಬಾಲೆನ ಪತಿಂಚ ಮಲ್ಪುನಂಚಿನ ಭಾವನೆಯನ್ನು ತೋಜಾವಂಚಿನ ಶಕ್ತಿ ಪುನು ಅಪ್ಪೆನ ಮಾತಾ ಭಾವನೆಯಲ್ಲಿ ಉಪ್ಪುನು ನಮ್ಮ ತುಳುನಾಡದ ದೈವಲೆಡು. ಆನಂದ ಅವೇನು ನಮ್ಮ ಇಡೀ ಅಂಚಿನ ಒಂಜಿ ರೀತಿ ಅಂಚಿನ ತುಳುನಾಡದ ದೈವ ಪೊಣ್ಣನ್ನು ಬಿಡ್ದು ತುಳುನಾಡದ ದೈವಲಿಜ್ಜಪ್ಪ ಪೊಣ್ಣೇ ಮೂಲ ಪೊಣ್ಣು ಪೊಣ್ಣು ಸಂತಾನನೇ ದೈವ. ಓಲ್ಲ ನಂಗೆ ಕತೆಕಿಲಡಿ ಸಿಕ್ಕುನ ಜಾಣನ ಬೆತ್ತಡಿದ ದೈವ ಪೋತಿನ ಒಂಜಿಲ್ಲಡ್ದು ಒಂಜಿಲ್ಲಗ ದೈವ ಪೋತಿನ ಅಥವಾ ಸತ್ಯಲು ಪೋತಿನ ತೋಜಿನ ಪೊಣ್ಣನ ಬೆರಿ ಪಸಂದು ಕುಟುಂಬದ ಕುಟುಂಬಕ್ಕೆ ಪೋಪುಡು ತುಳುನಾಡು ಸತ್ಯಲು ಪೊಣ್ಣನ ಬೆರಿ ಪಸಂದು ಕುಟುಂಬದ ಕುಟುಂಬಕ್ಕೆ ಪೋಪ ಆಣನ ಬೆರಿ ಪಸಂದು ಪೋಪುಜ ಅವೇನೆ ದಾಯ ಪಣ್ಣಂದಂಡ ನಮ್ಮವು ಮಾತೃಮೂಲಿಯ ಸಮಾಜ ವ್ಯವಸ್ಥೆ ಪೊಣ್ಣಾಡ್ದು ಅಪ್ಪೆ ಪಣ್ಪಿನವು ಸತ್ಯ ಅಮ್ಮೆ ಪಣ್ಪಿನವು ತುಳುನಾಡು ನಂಬಿಕೆ ಮಾತ್ರ ಅಪ್ಪೆ ತೋಜಾಯ್ನಾಯಿ ಅಮ್ಮೆ ಏನ್ ಪಣ್ಪಿನ ನಂಬಿಕೆ ಮಾತ್ರ. ದಾಯ ಪಣ್ಣಂದಂಡ ಸಂಸಾರವನ್ನು ಕಟ್ಟು ನಾಲು ಪೊಣ್ಣು ಅವಿನ ಆಳು ನಾಯಿ ಆಣು ಸಂಸಾರವನ್ನು ಕಟ್ಟುನಾಲು ಪೊಣ್ಣಾಯ್ನೇಟಾತ್ರ ನಮ್ಮ ನಮ್ಮ ಸಂಸಾರವನ್ನು ಕಟ್ಟದ ಕೊರ್ಪಿನಂಚಿನ ತುಳುನಾಡದ ಸತ್ಯಲ್ಲ ಅಪ್ಪೆ ಮನಸ್ಸನ್ನೇ the ಒಂದು ಸಂಸಾರವನ್ನು ಅಥವಾ ನಮ್ಮ ಇಡೀ ಅಂಚಿನ ತುಳುನಾಡದ ಪೊಣ್ಣ ಸಂತಾನನೇ ಕಾತದ ಕೊರ್ತಿನಂಚಿನ ಭಾವನೆ ಮನಸ್ಸು ಇಪ್ಪನವು ತುಳುನಾಡದ ದೈವಲೆಗನ್ ಪಂಪಿನಂಚಿನ ನಮ್ಮ ತೆರಿಯೊಮ್ಮಿನಂಚಿನ ಕೆಲಸವನ್ನ ನಮ್ಮ ಮಲ್ಪಡಾದ ಬಾಪುಲು. ದಾಯ ಪಂಡ ಪೊಣ್ಣನ ಮೌಲ್ಯ ಏಪ ತುಳುನಾಡು ಕಡೆ ಕೃಷಿ ಗಣನಾಥ್ಯಕ್ಕಾರು ಕೃಷಿ ತೇವಿನ ಪಣೊಂದು ಬತ್ತೇರಿ. ಕೃಷಿ ನಾಶದ ಬಗ್ಗೆ ನಮ್ಮ ಪಾತಿರುವ ಕಂಡ ಪೋಂಡು ತೋಟ ಬತ್ತಂಡು ಪಾರಂಪರಿಕ ಕೃಷಿನ ಬುಡಿಯ ವಾಣಿಜ್ಯ ಕೃಷಿ ತಂಚಿಗೆ ದುಡ್ಡು ನಂಚಿಗೆ ಅಮಲು ಪೋನದ ಆನಿ ಕೃಷಿತ ಪರಂಪರೆತ ಮೌಲ್ಯ ಪೋಂಡು. ಆ ಕೃಷಿ ಪರಂಪರೆತ ಮೌಲ್ಯದ ಒಟ್ಟುಗು ನಮ್ಮ ಭೂತಾರನದ ಆದ ಆರಾಧನದ ಮೌಲ್ಯಲ ಪೋತುಂಡು. ಅವು ನಂಗೆ ಗೊತ್ತೇ ಆತಜಿ. ಇಂದೈತೆ ಯೂನಿವರ್ಸಿಟಿದಾಗಲು ಆತ ಪೊರ್ಲುಡು ಸಂಶೋಧನೆ ಮಲ್ತಿನ ತುಳುನಾಡು ಸಂಶೋಧನೆ ಮಲ್ತಿನಕುಲು ಬಾರಿ ಪೊರ್ಲು ಪುದರ್ ಕೊರ್ಪಿರು ಧಾರ್ಮಿಕ ರಂಗಭೂಮಿ ಇಂದು ದೈವಾರಾಧನೆಗೆ ಪುದರ್ ಕೊರ್ಪಿರು ಧಾರ್ಮಿಕ ರಂಗಭೂಮಿ ಇಂದು. ಆಲೋಚನೆ ಮಲ್ಪುಗ ನಮ್ಮ ಅಜ್ಜ ಪಿಜ್ಜಿನ ಕಾಲೋಗು ಪೋಕ ನಮ್ಮ ಇಲ್ಲಡ ನಮ್ಮ ಜಾಲಡ್ ನಡೆದ ಸತ್ಯ ದೈವದ ಕಾರ್ಯಕ್ರಮ ಧಾರ್ಮಿಕ ರಂಗಭೂಮಿಯ ಇಡೀ ನಮ್ಮ ಬಂಗೊನು ಮರತ್ತದು ನಟ್ಟದು ಬೇಡದು ವರ್ಷಗೋರನ್ನು ನಮ್ಮ ದೈವರಿಗೆ ನಡತೊಮ್ಮಿನಂಚು ನಾವು. ಅವು ಧಾರ್ಮಿಕ ರಂಗಭೂಮಿ ಅಥವಾ ಬದುಕದ ರಂಗಭೂಮಿ ಅವು. ಅಣ್ಣ ಇತ್ತ ಬದಲಾತನ ಕಾಲ ಬದಲಾತನ ಪಾರಂಪರಿಕ ಕೃಷಿನ ಬಿಡ್ದು ವಾಣಿಜ್ಯ ಕೃಷಿಗೆ ಪೋತ ದುಡ್ಡು ನಮ್ಮ ಕೈಟು ಚೆಲ್ಲಾಡುಂಡು ಅಂಚಾದ ನಮ್ಮ ಭೂತೊಲೆಗಳಿತ್ತ ಮಲ್ಲಾದಿಗೆ ಬೈದನು ಮುರುಣೇರಿ ಪಣೊಂದಿತ್ತೇರು. ಈ ಸೌಜನ್ಯ ಕೇಸ್ದ ಪೊರ್ತರು ವರಿ ಪಣೊಂದಿತ್ತೇರೆ ನಡ ಏಪ್ಪ ಬಟರ್ನಗುಲ್ ಬತ್ತದ ಭೂತೊಲೆಗೆ ಗಂಟೆ ಮಣಿ ಆಡಾಯರು ಅಕ್ಕ ಆನಿರ್ದ ಬೊಕ್ಕ ತುಳುನಾಡ್ದ ಭೂತಲೆನ ಕಾರ್ಣಿಕನೇ ಇಜ್ಜಿ ಒಂದು ಇಜ್ಜಿಂದಡ ಏಪ್ಪನೇ ಸೌಜನ್ಯಕ್ಕೆ ನ್ಯಾಯ ಸಿಕ್ಕುದು ಒಂದುದು. ಬಟರ್ನಗುಲ್ ಬತ್ತ ಗಂಟೆ ಮಣಿ ಆಡಾಯರೋ ವಾ ದೈವಲೆಗೆ ಸಂಸ್ಕೃತ ಅರ್ಥಾವೇರೆ ಸಾಧ್ಯ ಉಂಡು. ಅಂಡ ಇನಿಕವನಗ ಪ್ರತಿ ಭೂತ ಮಲ್ಪನಾಗಲ ನಮ್ಮ ಇತ್ತೆ ಲಕ್ಷಗಟ್ಟಲದ ಪೂಕನಪ್ಪ ನಮ್ಮ ಲಕ್ಷಗಟ್ಟಲದ ಪೂ ಧಾರ್ಮಿಕ ರಂಗಭೂಮಿ ಲಕ್ಷಗಟ್ಟಲದ ಪೂ ನಮ್ಮ ಹಿರಿಯಾಕಲು ಒಂಜಿ ಪುಂಡಿ ಕೇಪುಲ್ದ ಪೂಟು ದೈವಲೆ ನಂಬುದೇರು ದೈವ ನಮ್ ಬೊಡ್ಚಪ್ಪ ಒಂಜಿ ಯಾನ್ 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 ಎನ್ನ ಜೀವೋಡು ಅರ್ಧ ಆಯಸ್ಸು ಶತಮಾನನು ಕಳೆಯನಲ್ಲ ಐವ ಪ್ಲಸ್ ಯಾನ್ ಅಜ್ಪೋಗ ಕೈತಲ್ ಎಂಕೆ ನೆನಪುಂಡು ಎನ್ನ ಕುಟುಂಬದ ಇಲ್ಲಡು ಒಂಜಿ ಪೊಣ್ಣು ಮಗಲಿಗೆ ಒಂಜಿ ಮೂಕುತ್ತಿದೆ ಒಂಜಿ ಎಲ್ಲೇ ಮೂಕು ಬಟ್ಟು ಕೊಣತನ ಸುರುಕು ಕೊಡೋದು ದೈವದ ಮಂಚకు ದೀಪೇರು. ದಾಯ ಪಡಂದಡ ನಮ್ಮ ಸತ್ಯಲೊಂದು ಎನ್ನಿನ ದೈವೋಲ್ ಒವ್ವುಲನ ಅವು ನಮ್ಮನ್ನು ಬಿಡ್ದು ಬೇತತ್ ಫ್ಯಾಮಿಲಿ ಮೆಂಬರ್ ಆಯ ಒಂಜಿ ಸಂಸಾರದ ಒಂಜಿ ವ್ಯಕ್ತಿಯೇ ಅಂಚಾದ ನಮ್ಮೆಲ್ಲ ಒಂಜಿ ಹೊಸ ಕುಂಟು ಕಣತನ್ಲ ದೈವಗು ದೀಪ, ಒಂಜಿ ಮೂಕದ ಬೊಟ್ಟು ಕಣತನ್ಲ ದೈವಗು ದೀಪ, ಒಂಜಿ ಬಾಲೆಗೊಂಜಿ ಸೊಂಟಗು ನೂಲು ಕಣತನ್ಲ ದೈವಗು ದೀದು ಬೊಕ್ಕ ಬಾಲೆದ ಸೊಂಟಗು ಪಡುವ. ದಾಯ ಪಂಡ ನಮ್ಮ ಈ ಸತ್ಯಲೇನ ಅಥವಾ ಶಕ್ತಿಲೇನ ದೈವಲೇನ ನಮ್ಮ ಪರಿವಾರ ನಮ್ಮ ಕುಟುಂಬದ ಒಂಜಿ ಜೀವಂದೇ ಅವನ ಗಣನೆ ಮಲ್ತದ. ಅಂಡ ಇನಿಕ್ ಅವು ಇಜ್ಜಿ ಇನಿಕ್ ಭೂತಾರಾಧನೆ ಅಥವಾ ನಮ್ಮಿಲ ನಡಪುನ ಕೋಲ ಪಣ್ಣಂದಾಂಡ ಎನಡ ಎತ್ತು ಮಲ್ಲಾದಿಗೆ ಉಂಡು ಪಂಡ ಜಗತ್ತಿಗೆ ತೋಜವನಂಜನ ಕೆಲಸ. ಭೂತಾರಾಧನೆ ಅಥವಾ ನಮ್ಮಿಲ್ಲಡಾಪಿನ ಕೋಲ ಭೂತಾರಾಧನೆ ದೈವದ ಆರಾಧನೆ ಉಂಡ it's A ಪಕ್ಕಾ ಪ್ಯಾಕೇಜ್ ಪ್ರೋಗ್ರಾಮ್.
ಪಕ್ಕಾ ಪ್ಯಾಕೇಜ್ ಪ್ರೋಗ್ರಾಮ್. ಒಂಜಿ ನಲಿಕೆ ನಾಯನ ಅಥವಾ ಪಂಬದರ ಕೋಲ ಕಟ್ಟನಾಡ ಪೋದಕ್ಕೆ ಏನಂದ್ರೆ ಐಕೆನ್ವೆ ಕೊಂಬುದಾಯ ಬೋಡ, ವಾದ್ಯ ಬೋಡೆ, ತಾಸೆ ಬೋಡೆ, ಮಧುಪಂಡ ಜನ ಬೋಡೆ, ಒಂದು ಪೂರಲ ಆಯನೆ ಕೊರ್ಪೆ. ಆನಂದಂಡ ಸೌಹಾರ್ದ ಸೌಹಾರ್ದ ಪಾತೆರ್ವತೆ ಒಂಜಿ ಊರುಡು ಕೋಲಾವನಗ ಮಧು ಪಂಡ್ರಿ ಇಂಬೆನೆ ಬರೋಡು ಎನ್ನ ಊರ್ದ ಏನ ಅವಡು ಅಜಲು ಅಂದಾತ ಸರ್. ನಾ ಎನ್ನ ಊರುಡೆ ಒರಿಪ್ಪುವೇರು ಮಡ್ಯಾಲ ಜಾತಿದಾರ ಕೊಡಿ ಪಾಡ್ರೆಗೆ ಆಯನೇ ಬರೋಡು, ಒರೇ ಮಧ್ಯಸ್ಥೆ ತಿಪ್ಪುಪ್ಪೇರು ಆರೇ ಬತ್ತ ಮಧ್ಯಂತಿಗೆ ಬರೋಡು. ವಾದ್ಯದಾರ ಒಂದೇ ಊರುಗು ಈತ ಊರುಗು ಈತ ಈತ ಕಡೆಗೆ ಮಾತ್ರ ಈ ವಾದ್ಯ ಪದಂಪು ಏನ್ ಪಂಡ ಕಟ್ಟುಪಾಡು ಉಂಡು ಅವು ಓವ್ಲ ಇಜ್ಜಿ. ಇನ್ನಿಕ ಅವನಗ ಕೊಳಲದಿ ಒಂದ್ಲ ನಮ್ಮ ವಾದ್ಯ ಮಲ್ಪನಂಚಿನ ಪ್ಯಾಕೇಜ್ ಪ್ರೋಗ್ರಾಮ್ ಆತ. ನಾನು ಐಕ್ಯ ಪಣ್ಣಿ ಪಾರಂಪರಿಕ ಕೃಷಿನ ಬಿಡ್ದು ವಾಣಿಜ್ಯ ಕೃಷಿಕ ಬತ್ತಿನದಾಗ ನಮ್ಮ ಭೂತಲೆಗೆ ಮಲ್ಲಾದಿಗೆ ಬೈದಂడి. ಭೂತಲು ತಾಸೆದಲುಗು ನಲಿಪುನನೇ ಇಜ್ಜಿತ್ತೆ. ಐಕಲಿಗೆ ಬೇತೆ ನೆಂಚಿನ ಮತ ಕನಪೆರತೆ ಬೊಟ್ಟುನ ಅವು ಇತ್ತನ ಮಾತ್ರ ನಲಿಪುವ. ಸೊ ನಮ್ಮ ನಮ್ಮ ಎನ್ನ ಕಣನೆ ಡಿ ಕೆ ರೇಪಲ್ ಒಂಜಿ ಶಬ್ದ ಪಣೊಂದಿತ್ತೇರು, ಕೈಟಿತ್ತಿನ ಪಕ್ಕಿನ ರಾಯರೇ ಬುಡ್ದು ರಾಪಿ ಪಕ್ಕಿದ ಪೊರ್ಲು ತೂಪಿನ ಅಂದ್ ಎಪ್ಪಲ ಪನ್ಪಿನ ಡೈಲಾಗರ್ನ ಬಾಯಿಡು ಅದ್ಭುತವಾಯಿನ ಪಾತೆರ. ಇನಿಕ್ ನಮ್ಮ ಭೂತಾರಾಧನದ ಬಗ್ಗೆ ನವೀನ್ ಬರೆತಿ ನಾವು ಅರ್ನ ಬಂಜಿದ ನಡೀತಿನ ಬೆಂಗನ ಬರೆತೀರು. ದೇಪಣ್ಣನ ಒಂಜಿ ವಸ್ತುನ ನಮ್ಮ ಕೈ ಹಿಡಿದ್ರೆ ರಾಯರೇ ಬಿಡ್ಪಿನೋ ತುಂಬಾ ಸುಲಭ, ಪಕ್ಕಿ ರಾದು ಬೋಪಂಡು ಬಿಡ್ತಾ ಅಣ್ಣನ ಕುಡೋರ ಬತ್ತೆಯನ್ನ ಕೈಟು ನಲಿಪುಲ ಪಣ್ಣಗ ಆ ಪಕ್ಕಿ ಬತ್ತ ನಮ್ಮ ಕೈಟ್ ನಲಿಪೆರೆ ಸಾಧ್ಯ ಉಂಡ ಇಜ್ಜಿ. ನಮ್ಮ ಕರಿ ಒಂಜೇನು ಅಡ್ಯಾಪ್ಟ್ ಮಲ್ತೊನ್ನಾಗ ಪತ್ತೆವೇನು ನಮ್ಮ ಕೈ ಬಿಡುಪ ಅಂದ್ಪಂಡ ಜ್ಞಾನ ನಂಕ ಬತ್ತಿನದಾಗ ನಂಕ ಕುಡೊಂಜಿ ಸರ್ತಿ ನಮ್ಮ ಹಿರಿಯಕ್ಲು ಮಲ್ತಿನಂಚಿನ ಆ ದೈವಾರಾಧನದ ಉಲಯುಪ್ಪುನ ಮಲ್ಲಾದಿಗೆ ಮೌಲ್ಯನು ನಮ್ಮ ಬದುಕಡದೆ ತೊನೆರೆಗಾಪುಂಡು. ಆ ನಿಟ್ಟಿನ ನಮ್ಮ ಆಲೋಚನೆ ಮಲ್ಪೊಡು, ಅವೇ ರೀತಿದ ನಮ್ಮ ದೈವಾರಾಧನೆ ಪೋವಡು ಪನ್ಪುನವಲ್ಲ ಎನ್ನ ಆಸೆ, ನಮ್ಮ ಮಾತೆನಲ್ಲ ಆಸೆ. ದಾಯ ಪಂಡ ನಿನಗೆ ಅವೇ ಅನ್ಪಂಡ್ಲಕ್ಕನೆ ಎಂಕೆ ನೆನಪುಂಡು ಎಂಕೆಲ್ಲ ಕುಟುಂಬಡು ಎನ್ನ ನಾನು ಪುಟುದಿನಿ ಆತ್ರಾಡಿನಲ್ಲಿ ಎನ್ನ ಭೂತ ಇಪ್ಪನು ಒಂಡಾರಡು ಒಂಡಾರ ಕಂಬಳ ಅಪಿನಂಚಿನ ಒಂಡಾರದ ಊರುಡು ಎನ್ನ ಇಲ್ಲ ಎನ್ನ ಅಪ್ಪನ ಕುಟುಂಬದ ಭೂತ ಇಪ್ಪುನ ಎಂಕುಲು ಎಲ್ಲಿಪ್ಪನಗ ಒಂಜಿ ಕೋಲ ಮಲ್ಪೆರೆಗು ಇಡೀ ಪೊಣ್ಣ ಸಂಸಾರಡು ಏತ್ ತರೆ ಮಣ್ ತರೆ ಉಂಡ ಆ ತರೆ ಕೊಂಜಿ ಒಂದು ಕೊರಡುತ್ತಿನ ಎಂಕುಲು ತರೆ ಕೊಂಜಿ ಪರಕ್ಕೆ ಅನ್ಪಂಡು ತರೆ ಈತನ್ ಪಂಡು ಕೊರ್ಪ್ಲಕ್ಕ ಎತ್ತುಂಡು. ಇತ್ತೆ ಕುಂದಾಪುರದಕುಲು ಏ ಯಾರು ಬೇಡಿಯಾ ನಾನು ಒಬ್ಳೆ ಮಾಡ್ತೆ ನಂಗೆ ಆತ್ತು ನನ್ನ ಮಕ್ಳು ಕೊಡ್ತಾರೆ ಅಂತ ಹೇಳ್ರಿ ಎನ್ನ ತಿದ್ದ ಪ್ಯಾಡ್ಲು ಎನ್ನ ತಿದ್ದಪ್ಪನ ಮೆಗ್ದಿ ಬಲ್ದಿ ಅಡ್ಲು ಪಣ್ಪಿನ ಅವು ಆದಿಪ್ಪು ಅರಡಿಪ್ಪು ಮಲ್ಲಾದಿಗೆ ಆನಂದಣ್ಣ ಯಾನ್ಲ ಅವೇ ಕುಟುಂಬಕ್ಕೂ ಸೇರ್ನಲತ್ತ ಸೇರೆಗೆ ಅಂದ ಪಣ್ಪಿನವು ಭೂತಾರಾಧನದ ಅಥವಾ ಒಂಜಿ ಒಟ್ಟು ಮಲ್ಪನವು ಏನು ಪೂವಲು ಸಂಬಂಧನು ಒಂಜ ಕೊಂಜಿ ಕೊಲ್ಕೆ ತಿಕ್ಕಾವನು ಅಂಚಿನ ಭೂತಾರಾಧನೆ. ಇಡೀ ಓಲ್ ಇತ್ತಿನ ಎಲ್ಲ ಒಂಜಿ ದಿನ ಎತೆ ಮಲ್ಲಾದಿಗೆ ಪಡು ಮಲ್ಲಾದಿಗೆ ಪಡು ವರ್ಷದ ಕುಟುಂಬದ ಭೂತಗೋನ ಆಯ ಬರ್ಪೆ ನಾಯನ ಮಲ್ಲಾದಿಗೆನ ಬದುಕಿದು ದಾಯಿ ಬರ್ಪೆ ದಾಯ ಪಂಡ ನಂಗೆ ನಮ್ಮ ಕುಟುಂಬ ಅಂದ್ ಗೊತ್ತಾರಿ ಒಂಜಿ ದಿನ ಇಪ್ಪುನ ಇತ್ತಿನ ನಮ್ಮ ಕಾಲುಡು ಬೆಂದು ತಿನ್ಪಿನ ಕಾಲುಡು ಕುಟುಂಬದ ಭೂತ ಮಾತ್ರ. ಇನಿ ಕಾವನ ಅವಾಗ ನಾನು ಅಲ್ಲಿಂದ ಸ್ವಲ್ಪ ಹಣ ಕಳಿಸ್ತೆ ಯಾನೆನ್ನ ದುಡ್ಡು ಎನ್ನ ಪಾಲ್ದ ದುಡ್ಡನ್ನು ಕಡಪಡು ನಿಗಲ್ ಮಲ್ಪುಲೇನ್ ಪಂಪ ಸ್ಥಿತಿಗೆ ನಮ್ಮ ಬತ್ತದ. ಅವು ಆ ಒಂದೇ ಆರಾಧನೆ ಎಂದು ಪಂಪಿನವು ಬದುಕದ ಮಲ್ಲಾದಿಗೆತ್ತವು ಅಗಲು ಅಕಲ್ನ ಜೀವನದ ಒಂದು ಕ್ರಮ ಅವು. ಅಣ್ಣ ನೀನಿಕ್ಕ ನಮಕ್ ಅವೇ ದೈವಾರಾಧನೆ ಪಂಪಿನ ಮಲ್ಲಾದ ಎನ್ನ ಮಲ್ಲಾದಿಗಿನ ಈ ಜಗತ್ತಿಗೆ ತೋಜಾನ ಒಂಜಿ ಮೀಡಿಯಾ ಆಗ್ಬೋತನ ಐತ ಮುಖಾಂತರ ತೋಜವ ಯಾನ್ ಏತ್ ಗರ್ನಾಲ್ ಪುಡ್ಪುಡತ್ತೆ ಯಾನ್ ಏತ್ ಮಲ್ಲ ಜನಕುಲೇನ್ ಮಲ್ಲ ಜನಕುಲು ಬರ್ರೆ ಪಂಡೆ ಐತ ಒಟ್ಟಿಗೂ ಭೂತೊಲ್ಲ ಬದಲಾತ. ಈ ಸೂಕ್ಷ್ಮತೆನ ನಮ್ಮ ಗಮನಿಸವಡು. ಪೊಣ್ಣ ಮೂಲನದಿ ಒಂದು ಪೊಣ್ಣ ಬರಿನದಿ ಒಂದು ಪೊಣ್ಣ ಸಂತಾನ ಎಡ್ಡೆ ಮಲ್ಪೆ ಅಂತ ಪಂಪಿನ ಭೂತ ಮತ್ತೆ ಸಂಶೋಧಕಿ ಪಂಪೇರು ಯಾನ್ ಪುದರ್ ಪಂಪಿ ನಿಗಲಿಗೆ ಅರ್ಥವು ಏರುಂದು ಸಂಶೋಧಕಿ ಪಂಪೇರು. ಒರಿ ಕೋಲ ಕಟ್ನಾಯೆ ಈ ಪೊಂಜೋ ಉಪ್ಪು ಸಂಶೋಧಕಿ ಎದುರು ಪೋದು ದಾದಾಂದು ಪಂಡ್ ತೆರೇರು ಪೋನಾಗ ಅರ್ನ ಇಲ್ಲಡೆ ಅರ್ನ ಗುತ್ತದಿಲ್ಲಡೆ ಆತವನ ಕೋಲ ಕಟ್ನಾಯ ಪಂಪಗೆ ಪೂಂಜೇರ್ಲು ಕೆಲಪಿನ ತೂತಯ ಪೆರಡಲ ಕಿಲೆಪುಂಡ ಅಂದು ಭೂತ ಪಣ್ಪಿನ ಅದು ಭೂತ ಭೂತ ಕಟದನಯ ಪಣ್ಪುನ ನನ್ ಪ್ರಶ್ನೆ ನಾವು ಒಂದೇನು ಪಂಡಿನಿಯರು ಭೂತಕ ಭೂತ ಪಣುವ ಭೂತ ಅಪ್ಪೆ ಮೂಲದವು ಅಪ್ಪೆ ಬರಿತವು ಅಪ್ಪೆ ಮನಸ್ಸುದವು ಅಪ್ಪೆಲಕ ಸಂಸಾರವನ್ನು ಪತ್ತು ಸಂಸಾರ ಒಂಜಿ ಕೊಡದು ಒಂಜೇ ಅಂಗನಡು ಕುಲ್ಲದು ಒಂಜೇ ಕಂಗನಡು ತಿನ್ನೊಡೊಂದು ಬಯಸುನ ಭೂತ ಆ ಕಲಕ್ಕೂ ತನ್ನ ಕುಟುಂಬದ ಕಲಕ್ಕೂ ತನ್ನ ಕುಟುಂಬದ ಪೊಣ್ಣು ಪೋಯ್ ಕೂಡ್ಲೆ ಪೆರಡಲ ಕಿಲೆ ಪುಣ ಅಂದು ಪಣುವ ಭೂತಗೇರು ಪಂಡು ಕೊರ್ನ ಅಪ್ಪಣ ಭೂತ ಅಂದ ಪಣ್ಪಿನ ಇನಕ್ಕೆ ಎನ್ಕ ಬೋಡಾಪಿಲಕ್ಕ ನಲ್ಲಿಪುಡು ಪಣ್ಣಂದಾಂಡ ಭೂತ ಬದಲಾತುಜ ದಾಯ ಬದಲಾಂಡ್ ಆ ಬದಲಾವಣೆಗೆ ಕಾರಣವು ಒಂದು ಪಂಪಿನ ನಾನು ನಾಡೊಂದು ಪೋಪಿನಂಚಿನ ಕೆಲಸನು ನಮ್ಮ ಮಲ್ತೊಂದು ಪೋಯಿನ್ ಪಣೊಂದು ಎನ್ನ ಪಾತ್ರನೆ ನಾನು ಉಂತವೆ. ಬಹುಶಃ ಇದೇನ ಎಂಡ ಕೆಲವು ಪ್ರಶ್ನೆಗಳು ಆ ಪ್ರಶ್ನೆಗೆ ಉತ್ತರ ಸಿಕ್ಕದೆ ಜಂಕ್ ನನಲ್ಲ ನಾನು ಎಕ್ಕಡೋ ನವೀಂಡ ಪಂಡೆ ಕೋಡೆ ರಾತ್ರಿಡೆ ಎನ್ನೆಲ್ಲಡು ಕೋಲ ನಲಿಕೆದಾಯನೋ ಪಂಬದನೋ ಪರವೇನೋ ಎನ್ನೆಲ್ಲದ ದೈವ ಆದ ಎಂಕ್ ನುಡಿ ಕೊಡ್ತೆ. ಎನ್ನ ಕುಟುಂಬದ ಹಿರಿಯಾಯೆ ಮಂಡೆಡಿತ್ತನ ಮುಂಡಾಸನ ಕಿತ್ಕಿಲ ಅಡಿಕದಿದ್ದು ಅಡ್ಡ ಇಂಚ ಕೈ ಕಟ್ಟದ ಇಂಚ ದೈವದ ಎದುರು ಉಂತುದೆ ಏಪಾ ಕೋಡೆ ರಾತ್ರಿಡೆ ಇನಿ ಕಾಂಡೆ ನಲಿಕೆದೈ ಅರದಲದೆತ್ತದೆ ಮೋನೆದ ಬಣ್ಣದೆತ್ತದೆ ಅವೇ ತಾರದ ಕಟ್ಟೆಡು ಕುಲಂದು ಉಲ್ಲಾಯ ಒಂಜಿ ತುಂಡು ಪುಗ್ಗಿರ ಕೊರ್ಲೆ ಎಂದು ಕೇನುವೆ. ಈ ವಿಚಿತ್ರಗೂ ಈ ಪ್ರಶ್ನೆಗೆ ಉತ್ತರ ನಿಂಕಿ ಪಣ್ಪುನ ಅನಾದಿ ಕಾಲುಂಚಿ ನಡತೊಂದು ಬತ್ತಿನ ಕೋಡೆಯನ್ನ ಅಜ್ಜರೆ ತರೆಟ್ಟ ಮುಂಡಾಸನ ದೆತ್ತದೆ ಕಿತ್ಕಿಲ ಅಡಿಕದಿತ್ತೇರು ದಯನ್ನ ಎಣ್ಣೆ ಇಲ್ಲದ ದೈವ ಅಂದದು. ಇನಿ ಕಾನಗ ಅವೇ ದೈವಡ ದೈವ ಬತ್ತ ದೈವ ಅಂದು ಕೋಡೆ ಆಯಿನಯೇ ಇನಿ ಒಂಜಿ ತುಂಡು ಪುಗ್ಗಿನ ನಾಡುವೆ ಪಂಡಂದಂಡ ದೇವರಿ ಎನ್ನೊಟ್ಟು ಗುಲ್ಲೆನ ತೀರ್ಥದ ಎನ್ನೊಟ್ಟು ಗುಲ್ಲೆನ ಈ ಪ್ರಶ್ನೆಲು ಎಂತ ಕೆಲವು ಉತ್ತರలు ಸಿಗುಜಾವು. ಎಂಕಲ್ ನೋಡೋರು ಸಾಯ್ಬೇರು ಉಲ್ಲೇರು ದೇವಸ್ಥಾನ ನವೀನ ಪುಸ್ತಕ ಪೂರಲ ಬರ್ಪುಂಡು ಎಂಕಲ್ನ ಊರು ಆತ್ರಾಡಿ ಎಂದುದು ಎನ್ನ ಊರು. ಒಂಜಿ ಬಂಟೆರ್ನ ಕಲ್ಲಿಲ್ಲ, ಒಂಜಿ ಬ್ಯಾರ್ಲೆನ ಇಲ್ಲ. ಕುഞ്ഞಾಲಿ ಸಾಯ್ಬೇರಿ ಪಂದು ಮೂಲ ಕುഞ്ഞಾಲಿ ಸಾಯ್ಬೇರಿ ಇಡೀ ಆತ್ರಾಡಿ ಪೇಂಟೆಡ್ ಉಪ್ಪುನಂಚಿನ ಸಾಯ್ಬ್ ಬ್ಯಾರ್ಲು ಪೂರೆಲ್ಲ ಕುഞ്ഞಾಲಿ ಸಾಯ್ಬರ್ನ ಕುಟುಂಬ ಸಂತಾನನೆ, ಪೋಲ್ ಸಂತಾನನೆ. ಇನಿಕ್ಕಲ ಒರಿ ಹಸನ್ ಸಾಯ್ಬೇರ್ ಉಲ್ಲೇರು ಎಂಕ್ ಪುದರ್ ಬರ್ಪುಜಿ. ಇಡಿಕ್ಕ ಎಂಕುಲು ಇಡೀ ಆತ್ರಾಡಿ ದಾನೆ ಪಂಡ್ ಏರ್ಸಂಡ ಅವು ಗರ್ನಾಲ್ ಸಾಯ್ಬರ್ನ ಮೆಗ್ದಿ ಮಗೆ, ಅವು ಗರ್ನಾಲ್ ಸಾಯ್ಬರ್ನ ಪಲ್ದಿ ಮಗೆ. ಇಡಿಕ್ಕ ಒಂಜಿ ಸಂಬಂಧನೆ ಗರ್ನಾಲ್. ಎಂಕಲ್ನ ಊರ್ದ ಬಬ್ಬರ್ ಸಾನೋಡು ಕೋಲಾವನಗ ಎನ್ನ ಊರ್ದ ಈಶ್ವರ ದೇವಸ್ಥಾನ ಕೋಲಾವನ ಕದನಿ ಉಡುಪಿನ ಹಸನ್ ಸಾಹೇಬರ್ನ ಕುಟುಂಬ ಎಂಕುಲು ಪಣ್ಪಿನಿ ಕದ ಗರ್ನಾಲ್ ಸಾಹೇಬರ್ನ ಮುಖಾಂತರ. ಒಂಜಿ ದೇವಸ್ಥಾನ ಅಥವಾ ಒಂಜಿ ದೈವಸ್ಥಾನ ಪಣಂದಂಡ ಪತ್ತೇರು ಅವೇನೇ ಪಣ್ಪಿನ ಪತ್ತಪ್ಪೆ ಬಾಲೆಲು ಪದ್ನಾಜಿ ಬರೀತಕಲು ವಾಯೇದ ಭೇದದಂತೆ ಒಂಜಿ ಒಟ್ಟು ನೆರವುಡು ಪಣ್ಪಿನ ಈ ಸತ್ಯಲೇನು ಅವೇ ರೀತಿ ನಮ್ಮ ಕೊಳಪಿನಂಚಿನ ಕೆಲಸವನ್ನು ಮಲ್ಪನಂಚಿನ ಕೆಲಸ ಮಲ್ಪೊಡು ನನಲಾತ ಪ್ರಶ್ನೆಲೆಗೆ ನಮ್ಮ ಉತ್ತರ ನಾಡೋ ನೋಡು ಪಣಂದು ಎನ್ನ ಪಾತ್ರ ನುಂತವೆ. ಎಂಕ್ ಗೊತ್ತುಜ್ಜಿ ಯಾನ್ ಎನ್ನ ಮನಸ್ಸದ ಉಲಾಡಿ ಎಂಕ್ ಎನ್ನ ಬೆಂಕಿನ ಎಂಚಿನ ಪನೋಡ ಎನ್ ಪಂತೆ ದಯಮಲ್ತದ ಹಿರಿಯಾಕ್ಲು ಯಾನ್ ಪಂಡಿನ ತಪ್ಪು ನನ್ನ ಮರತ್ತು ಬಿಡ್ಲೆ ಎಡ್ಡೆ ನನ್ನ ಸರಂಗಡಿ ಕಟೊಂದು ಪೋಲೆ ಅಂತ ಕೇಳು ಎನ್ನ ಪಾತ್ರ ನಮಗೆ ಸೊಲ್ಮೆ.